ಶಿವರಾಜ್ ಕುಮಾರ್ ಅವರನ್ನ ಸೋಲಿಸೋದು ಅಸಾಧ್ಯ. ಇದುವರೆಗೆ ಮೂರುವರೆ ಲಕ್ಷ ಜನರನ್ನ ಗೀತಾ ತಲುಪಿದ್ದಾರೆ. ಮುಂದಿನ ಹನ್ನೆರಡು ದಿನದಲ್ಲಿ ಇನ್ನೂ ನಾಲ್ಕು ಲಕ್ಷ ಜನ ತಲುಪುತ್ತೇವೆ. ಅವರ ಕ್ರಮ ಸಂಖ್ಯೆ ಒಂದು ಎಂದು ಸಚಿವ ಮಧು ಬಂಗಾರಪ್ಪ ಹೇಳಿದ್ದಾರೆ. shivamogga ದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಕರಾವಳಿ ಭಾಗದಲ್ಲಿ ಪ್ರಚಾರ ಕೈಗೊಂಡಾಗ ಉತ್ತಮ ಪ್ರತಿಕ್ರಿಯೆ ಸಿಕ್ಕಿದೆ. ಗೀತಾ ಅವರಿಗೆ ಶಿವರಾಜ್ ಕುಮಾರ್ ಸಾಥ್ ಕೊಡ್ತಾ ಇದ್ದಾರೆ. ಗೀತಕ್ಕನ ಗೆಲುವು ಪಕ್ಕಾ ಎಂದು ಮಧು ಬಂಗಾರಪ್ಪ ಹೇಳಿದ್ರು.
ಮತ್ತು ಗೀತಕ್ಕವರ ಒಂದು ಚುನಾವಣೆ ಪ್ರಚಾರದ್ದು ನನಗೆ ಭಾಳ ತೃಪ್ತಿ ತಂದಿದೆ. ನಾವು ಏನು ಪ್ಲ್ಯಾನ್ ಮಾಡಿದ್ವಿ, ಯಾಕಂದರೆ ನಾವು ಒಂದು ಸೆಗ್ರಿಗೇಟ್ ಮಾಡ್ಕೊಂಡಿದ್ವಿ, ಈ ಥರ ನಾವು ಚುನಾವಣೆಯನ್ನು ಮಾಡಬೇಕಂತೇಳಿ. ನಾವೊಂದು ಟಾರ್ಗೆಟ್ ಮಾಡಿದ್ದು ಗೀತಕ್ಕವರು ಮತ್ತು ಶಿವಣ್ಣವ್ರ ಜೊತೆ ಇಬ್ಬರೂ ಸೇರಿ ಅವರು ಪ್ರಚಾರಕ್ಕೆ ಹೋದಾಗ ಅವರು ಇಷ್ಟು ಜನರನ್ನ ಟಚ್ ಮಾಡಬೇಕು. ಯಾಕೆಂದರೆ ಮನು ಮತದಾರರಿಗೆ ನೀವು ಮನವರಿಕೆ ಮಾಡಲಿಲ್ಲ ಅಂದರೆ ಅದು ಮತಗಳು ಪರಿವರ್ತನೆ ಆಗೋದಿಲ್ಲ. ಸುಮಾರು ಮೂರುವರೆ ಲಕ್ಷದಿಂದ ನಾಲ್ಕು ಲಕ್ಷದವರೆಗೂ ಇವತ್ತಿನವರೆಗೂ ಅದರ್ ದ್ಯಾನ್ ನಾಮಿನೇಷನ್ ನಾಮಿನೇಷನ್ ಒಂದು ಬಿಟ್ಟು, ಮತ್ತು ಅವ್ರು ಯಾವತ್ತು ಫಸ್ಟ್ ಡೇ ಬಂದರು bhadravathi ಯಿಂದ ಅವೆರಡು ದಿವಸ ಬಿಟ್ಟು ಒಂದು ಮೂರುವರೆ ಲಕ್ಷ ಜನರನ್ನು ಅವರು ನೇರವಾಗಿ ಭೇಟಿ ಮಾಡಿ ನಿನ್ನೆಗೆ ನಾವು ಅಪ್ರಾಕ್ಸಿಮೇಟ್ಲಿ ಎವ್ರಿ ಡೇ ನಮ್ಮ ವಾರ್ ರೂಮಲ್ಲಿ ನಾವು ತಗೊಳ್ತೀವಿ ಏನೇನಾಗಿದೆ ಅಂತೇಳಿ ಸುಮಾರು ಮೂರುವರೆ ಲಕ್ಷ ಜನರಿಗೆ ಮಾತಾಡಿರ್ತಕ್ಕಂಥದ್ದು. ಮತ್ತು ಸುಮಾರು ಈ ಕೆಲವು ರ್ಯಾಲೀಸಲ್ಲಿ ಅದನ್ನೆಲ್ಲ ತಗೊಂಡಾಗ ಸುಮಾರು ಒಂದು ಲಕ್ಷ ಜನರಿಗೆ ಕೆಲವು ಸತಿ ರಿಪೀಟ್ ಆಗಿರ್ತಾರೆ, ಅದಕ್ಕೆ ನಾವು ಅದನ್ನ ತಗೊಳ್ಳೋದಕ್ಕಾಗೋದಿಲ್ಲ. ಮತ್ತು ಇನ್ನು ಬರೋ ಇನ್ನೂ ಹತ್ತು ದಿವಸ ಏನಿದೆ, ಇವತ್ತಿಗೆ ಹೆಚ್ಚು ಕಮ್ಮಿ I think ಇಪ್ಪತ್ತ ಮೂರಲ್ಲ, ಇವತ್ತು ಇಪ್ಪತ್ತ್ಮೂರು, ನೆಕ್ಸ್ಟು ಒಂದು ಹನ್ನೆರಡು ದಿವಸದೊಳಗೆ we are going to touch another three and half to four lakh people, because road shows ಎಲ್ಲ ಸ್ಟಾರ್ಟ್ ಆಗುತ್ತೆ. ನಾವು ಇಷ್ಟು ದಿವಸ ಗೀತಕ್ಕ ಅವರಿಗೆ ಅವರೇ ಹೋಗಬೇಕು, ಮನವರಿಕೆ ಆಗಿ ಆಗಬೇಕು. ಕೆಲವರೆಲ್ಲ ಟೀಕಾ ಟಿಪ್ಪಣಿಯನ್ನು ಗೀತಾ ಶಿವರಾಜ್ಕುಮಾರ್ ಅವ್ರ ಬಗ್ಗೆ ಕೆಲವರು ಮಾಡಿದರು, ಅವರಿಗೆಲ್ಲ ಉತ್ತರ ಕೊಡ್ತಕ್ಕಂಥದ್ದನ್ನು ಗೀತಕ್ಕ ಈಗಾಗಲೇ ಶುರು ಮಾಡಿದ್ದಾಳೆ. ಅದು ಅವ್ರಿಗೆ ಬಿಟ್ಟಿರ್ತಕ್ಕಂಥದ್ದು. ಪಕ್ಷದ ವತಿಯಿಂದ ನಾವು ಏನು ಅಂದ್ಕೊಂಡಿದ್ವಿ ಅದು ಭಾಳ ಅದ್ಭುತವಾಗಿ ತುಂಬ ಚೆನ್ನಾಗಿ ನೀಟಾಗಿ ಕೆಲಸ ನಡೀತಾ ಇದೆ ಅಂತಕ್ಕಂಥದ್ದನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ನೀವು ಮಾಧ್ಯಮದವರು ಕೂಡ ನಮಗೆ ಸಾಕಷ್ಟು ಸಹಕಾರವನ್ನು ಮಾಡಿದ್ದೀರಿ. ಏನು ಪ್ರಚಾರ ಬೇಕೇ ಬೇಕಾಗ್ತದೆ, ಯಾಕೆಂದರೆ ಅಭ್ಯರ್ಥಿಗಳಿಗೆ ಎಂಟು ಕ್ಷೇತ್ರ ಇರಬೇಕಾದ್ರೆ ವಿಧಾನಸಭಾ ಕ್ಷೇತ್ರ ಎಲ್ಲ ಕಡೆಯೂ ನಾವು ಹೋಗೋದಕ್ಕೆ ತುಂಬ ತುಂಬ ತೊಂದರೆ ಆಗುತ್ತೆ. ಆ ಮಾಹಿತಿಯನ್ನು ಕೊಡ್ತಕ್ಕಂಥದ್ದನ್ನು ನೀವೆಲ್ಲ ಪಕ್ಷಕ್ಕೂ ಮಾಡ್ದಂಗೆ ನಮಗೂ ಕೂಡ ನೀವು ಸಹಕಾರ ಮಾಡಿದ್ದೀರಿ. ಅದಕ್ಕೆ ನಿಮಗೆ ವಿಶೇಷವಾಗಿರ್ತಕ್ಕಂಥ ಧನ್ಯವಾದಗಳನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ಸಂತೋಷ ಇದೆ, ರಾಜ್ಯದ ನಾಯಕರುಗಳು ಕೂಡ ಹೇಳಿದರು ಬಿ ಜೆ ಪಿಯವರು, ಇಲ್ಲ ನಾವೆಲ್ಲ ಒಂದು ಲಕ್ಷ, ಎರಡು ಲಕ್ಷ, ಮೂರು ಲಕ್ಷ ಒಂದೊಂದು ದಿವಸ ಲಕ್ಷಗಳ ಗಟ್ಟಲೆ ಗೆಲ್ತೀವಿ ಅಂಥೇಳಿ ಅವ್ರು ಹೇಳ್ಕೊಂಡು ಓಡಾಡ್ತಾ ಇದ್ದಾರೆ. ಆದರೆ ಗೀತಾ ಶಿವರಾಜ್ಕುಮಾರ್ ಅವ್ರನ್ನ ಯಾವುದೇ ಕಾರಣಕ್ಕೂ ಯಾವುದೇ ಪಕ್ಷದವರು ಎಷ್ಟೇ ತಿಪ್ಪರ್ಲಾಗ ಹೊಡೆದ್ರೂ ಈ ಚುನಾವಣೆಯಲ್ಲಿ ಸೋಲ್ಸೋದಕ್ಕೆ ಅಸಾಧ್ಯ. ಅವ್ರು ಏನೇನು ನಂಬರ್ ಕೊಡ್ತಾ ಇದ್ದಾರೆ ಅವ್ರ ವಿರುದ್ಧವಾಗಿ ನಮಗೆ ಅದು ಬರುತ್ತೆ ಅಂತೇಳಿ ವಿಶ್ವಾಸ ಮಾತ್ರ ಇದೆ. ಅದನ್ನು ನಾನು ಹೆಚ್ಚು ನಾನು ಅದ್ರ ಬಗ್ಗೆ ಚರ್ಚೆ ಮಾಡೋದಕ್ಕೆ ಹೋಗೋದಿಲ್ಲ, ಯಾಕೆಂದರೆ ಎಲ್ಲರಿಗೂ ಹೆತ್ತವ್ರಿಗೆ ಹೆಗಣ ಮುದ್ದೆ, ನಾವೇನು ಮಾಡೋಕ್ಕಾಗಲ್ಲ. ಆದರೆ ನಾವು ಹೆಗಣ ಹಿಡ್ಕೊಂಡು ಓಡಾಡ್ತಾ ಇಲ್ಲ, ಬೇರೆಯವ್ರು ಮೋಸ್ಟ್ಲಿ ಹೆಗಣ ಹಿಡ್ಕೊಂಡು ಓಡಾಡ್ತಾ ಇದ್ದಾರೆ, ಅವ್ರು ಯಾರು ಅಂತ ಹೇಳ್ತೀನಿ ನಾನು. ಅದಕ್ಕಿಂತ ಪೂರಕವಾಗಿ I am very happy.
ಗೀತಾ ಶಿವಕುಮಾರ್ ಅವರಿಗೆ ಶಿವರಾಜ್ ಕುಮಾರ್ ಭಾಳ ಅಭಿಪ್ರಾಯ. ನಿನ್ನೆ ಕೋಸ್ಟಲ್ ಭಾಗಕ್ಕೆ ಹೋಗಿದ್ರು, ಇಲ್ಲಿ ನಮ್ಮ ಬೈಂದೂರಲ್ಲಿ ಭಾಳ ಅದ್ಭುತವಾಗಿ ಭಾಳ ಚೆನ್ನಾಗಿ ಅವರು ಹೆಚ್ಚು ಕಮ್ಮಿ ಕೋಸ್ಟಲ್ ಭಾಗ ಗ್ರಾಮ ಪಂಚಾಯತಿ ಇದೆಲ್ಲ ಕಡೆ ಮುಗ್ದಾಯ್ತು. ಇನ್ನು ಬ್ಯಾಲೆನ್ಸ್ ಇರೋದು ರೋಡ್ ಶೋಸ್ ಮಾತ್ರ. ಇಲ್ಲಿ ಕರಾವಳಿ ಭಾಗದಲ್ಲಿ ರೋಡ್ ಶೋಸ್ನ I think ಮೂವತ್ತನೇ ತಾರೀಕೇನೋ ಟೈಮ್ ಕೊಟ್ಟಿದ್ದಾರೆ. ಅದು ಅಧ್ಯಕ್ಷರು ಮತ್ತು ನಮ್ಮ ಏನು ಟೂರ್ ಪ್ರೋಗ್ರಾಮ್ ಮಾಡ್ತಾ ಇದ್ದಾರೆ ಅವರು, ಕೆಲವು ಸ್ಟಾರ್ಸು ಕೂಡ ಬರ್ತಾರೆ. ಅದನ್ನು ನಾನು ಕೆಲವು ಸೂಕ್ಷ್ಮವಾಗಿ ನಾನು ಹೇಳಲಿಕ್ಕೆ.